ಸರ್, ಅದಕ್ಕೆ ಪೂರಕವಾಗಿ ಮಂತ್ರಿಗಳ ಗಮನಕ್ಕೆ ನಾನು ತರುವಂತದ್ದು, ಗಂಗಾ ಕಲ್ಯಾಣ ಒಂದ ಎರಡ ಮೂರ ಬಂದ್ರು ನಾವದನ್ನು ಶಾಸಕರ ಅಧ್ಯಕ್ಷತೆಯಲ್ಲಿ ಪಾಸ್ ಮಾಡಿದ್ರೆ ಅಧಿಕಾರಿಗಳು ಪುನಃ ಅದನ್ನು ಹದಿನೈದು ಸಲ ಸತಾಯಿಸ್ತಾರೆ.
ಕುಂದ್ರು, ಕುಂದ್ರು.
ಮೊನ್ನೆ ತಾನೇ ನಾನು ಒಬ್ಬ ಅಧಿಕಾರಿಗೆ ನಾನು ಮಂಗಳೂರಿನಲ್ಲಿ ಗಲಾಟೆ ಮಾಡಿದ್ದೇನೆ. ನಾಲ್ಕು ವರ್ಷದಿಂದ ಹೋಗ್ತಾ ಇದ್ದೇನೆ ಅಂತ ಹೇಳ್ತಾರೆ. ನಾವು ಪಾಸ್ ಮಾಡಿದ್ದೇವೆ, ಎಲ್ಲ ಆಗಿದೆ, ಮೂರ್ ಸಾವಿರ ಕೊಡು, ಎರಡು ಸಾವಿರ ಕೊಡು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಐ- ಇದು ಎಂತದು ಅದು ಕೋಡ್ ಸರಿ ಇಲ್ಲ, ಗಿಡ್ ಸರಿ, ಈಗ ಸತಾಯಿಸ್ತಾ ಇದ್ದಾರೆ.
ಅ- ಅ- ಅದ್ರ ಬಗ್ಗೆ ಆಯ್ತಾಯ್ತು, ಹೇಳ್ತಾರೆ.
ಕೊಟ್ಟದ್ದನ್ನು ಕೊಡ್ಲಿಕ್ಕೆ ಬಿಡುದಿಲ್ಲ. ಅವರ ಗಮನಕ್ಕೆ ತಂದದ್ದು ನಾನು ನಿಮ್ಮ.
ಸರ್, ಮಾನ್ಯ ಮಂತ್ರಿಗಳು ಸರ್, ಒಂದೇ ಒಂದ್ ಹೇಳ ಹೇಳ್ತಾರ್ರಿ, ಉತ್ತರ ಹೇಳ್ತಾರೆ, ಕುತ್ಕೊಳ್ರಿ, ಹೇಳ್ತಾರೆ. ಅಲ್ಲ, ಅವ್ರು ಹೇಳಕ್ಕಾರ ಬಿಡ್ರಿ ಅಲ್ಲ.
ಆಯ್ತು ಆಯ್ತಾ?
ಸ್ಪೀಕರ್ ಸಾಹೇಬ್ರ ಏನ್ ಹೇಳತ್ತಾರ ಹೇಳ್ರಿ ಹೇಳ್ರಿ ಸರ್.
ಹೇಳಿ.
ಸರ್, ಹೇಳಿ ಸರ್.
ಹೇಳಿ, ಹೇಳಿದ್ರು ಹೇಳಿ, ಹೇಳಿದ್ರು, ನೋ ಪ್ರಾಬ್ಲಮ್.
ಸರ್, ಈಗ ನಾನು ಹೇಳೋದೇನು ಅಂದ್ರೆ ಸರ್, ಕಂಟಿನ್ಯೂ ವರ್ಷ ವರ್ಷ ಆನ್ಲೈನ್ ಅರ್ಜಿನ ಕಾಲ್ ಮಾಡ್ತೀವಿ.
ಹೇಳಪ್ಪ, ಏನ್ ಬೇಕು ಹೇಳು.
ಹಳೆ ಅರ್ಜಿಗಳೇ ಒಂದ್ ಸಾವಿರ ಪೆಂಡಿಂಗ್ ಇರ್ತಾವ. ನಾನು ಹೇಳೋದು ಅಟ್ಲೀಸ್ಟ್ ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಫುಲ್ಫಿಲ್ ಆಗೋ ತನಕ ಹೊಸ ಅರ್ಜಿನ ಕಾಲ್ ಮಾಡೋದ್ ಬೇಡ ಅಂತ. ಯಾಕೆಂದ್ರೆ ಎಲ್ಲ ಆನ್ಲೈನ್ ಅರ್ಜಿ ಹಾಕೊಂಡಿರ್ತಾರೆ, ನಮಗ್ ಸಿಗುತ್ತೆ ನಮಗ್ ಸಿಗುತ್ತೆ ಅಂತೇಳಿ.
ಓಕೆ ಓಕೆ ಮಾನ್ಯ ಸ-
ಈ ಲಾಸ್ಟಿಗೆ ಸೆಲೆಕ್ಷನ್ ಆದಾಗ ಎಲ್ಲ ನಿಷ್ಠುರ ಗಲಾಟೆ ಸರ್. ಹಂಗಾಗಿ ಹಳೆ ಅರ್ಜಿಗಳನ್ನ ಕ್ಲಿಯರ್ ಮಾಡೋ ತನಕ ಹೊಸದ್ ಕರಿಬೇಡಿ ಸರ್ ದಯವಿಟ್ಟು.
ಅಲ್ಲ, ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾದೇ ಸಚಿವ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಪಕ್ಷದ ಶಾಸಕರು ಯಾರು ಎದ್ದು ನಿಂತು ಮಾತಾಡೋದಿಲ್ಲ ಅಂತ ಹೇಳಿದ್ರೆ ಅವರೆಲ್ಲರೂ ಈ ವಿಷಯದಲ್ಲಿ ನಮ್ಮೊಟ್ಟಿಗೆ ಸಹಮತ ಇದ್ದಾರೆ ಅಂತ ಅರ್ಥ.
ಹಾ.
ಆಯ್ತು ಬಿಡಿ ಸರ್, ಹೇಳಿ ಸರ್.
ಹಳ್- ಹಳೆ ಅರ್ಜಿಗಳೆಲ್ಲ ನಿಮ್ ಸರ್ಕಾರದ್ದೇ ಪೆಂಡಿಂಗ್ ಇರೋದು, ನಮ್ ಸರ್ಕಾರದಲ್ಲ.
ಅಲ್ಲ, ಸರ್ಕಾರ ಯಾವ್ದಾದ್ರೆ ನೀವು ಪಕ್ಷ ಮಾಡಕ್ ಹೋಗ್ಬೇಡಿ.
ಸಾವಿರ ಏ, ಅಲ್ಲ, ಅದು ಸತ್ಯ, ಅದು ಸತ್ಯ.
ಅಲ್ಲ, ಏನಿದು?
ನೀವು ಒಪ್ಕೊಳ್ಳಿ, ನೀವು ಒಪ್ಕೊಳ್ಳಿ.
ನೀವು ಪಕ್ಷ ಏನಕ್ಕೆ ಮಾಡಕ್ ಹೋಗ್ತೀರಾ?
ಹಳೆ ಹಳೆ ಅರ್ಜಿಗಳೆಲ್ಲ ನಿಮ್ದೇ, ನಿಮ್ದೇ ಪೆಂಡಿಂಗ್ ಇರೋದು, ನಮ್ದಲ್ಲ.
ಯಾವ ಸರ್ಕಾರ ಈ ಸರ್ಕಾರ ಅಂತ ಮಾಡಕ್ ಹೋಗ್ಬೇಡಿ. ಏ, ಆಯ್ತು, ಅಲ್ಲ ಅಲ್ಲ, ಆಯ್ತು, ಹಿಂದಿನ ಲಿಸ್ಟ್
ನಮ್ ಸರ್ಕಾರ ಈಗ ಇರೋದು.
ಹೇಳ್ತಾರೆ ಸರ್, ಮಂತ್ರಿಗಳು ಉತ್ತರ ಹೇಳಕ್ ನಿಂತಿದ್ದಾರೆ, ಕುತ್ಕೊಳ್ರಿ.
ಕೊಡಿ, ಈ ಲಿಸ್ಟ್ ಕೊಡಿ, ನೋಡ್ತೀರಾ ನೀವು? ನೋಡ್ತೀರಾ?
ಅಲ್ಲ,
ಹಳೆ ಅರ್ಜಿಗಳೆಲ್ಲ ನಿಮ್ದೇ ಪೆಂಡಿಂಗ್ ಇರೋದು, ನಮ್ ಸರ್ಕಾರದಲ್ಲ.
ನಮ್ ಸರ್ಕಾರ ಇರ್ಬೇಕು ಟಾರ್ಗೆಟ್ ಎಷ್ಟಿತ್ತು, ಈ ಸರ್ಕಾರ ಮೇಲೆ ಟಾರ್ಗೆಟ್ ಎಷ್ಟಾಗಿದೆ?
ಸುಮ್ನೆ ಅಪವಾದಗಳನ್ನ ಹೇಳ್ಬೇಡಿ, ಅರ್ಥ ಆಯ್ತಾ?
ಇಲ್ಲ, ಅದು ಉತ್ತರನಾರ ಹೇಳ್ಬೇಕಲ್ಲ, ಹೇಳಕ್ ಅವಕಾಶ ಕೊಡ್ರಿ. ಉತ್ತರ ಹೇಳಕ್ ನಿಂತಿದ್ದಾರೆ. ಅಲ್ಲ, ಅವ್ರಿಗೆ ಕೇಳೋದ್ರಿಂದ
ಯಾಕೆ?
ಏ ದುರ್ಯೋಧನ ಬಿಡಪ್ಪ.
ಸ್ವಲ್ಪ ಚಂದ್ರು ಕುತ್ಕೊಳ್ರಿ.
ಏ ಸುನೀಲ್, ಏನ?
ದಲಿತರ ಪರವಾಗಿ ಮಾತಾಡು. ನೀನ್ ದಲಿತರ ಪರವಾಗಿ ಸರಿಯಾಗಿ ಮಾತಾಡ್ತಾ ಇದೀನಿ, ದಲಿತರ ಪರವಾಗಿ ಮಾತಾಡ್ತಾ ಇದೀನಿ.
ಅಲ್ಲ ಅಲ್ಲ, ಹಂಗೆ ಮಾತಾಡ್ತೀರಿ? ಮಂತ್ರಿಗಳೆಲ್ಲ ಇಲ್ಲಿ ಉತ್ತರ ಹೇಳಕ್ ನಿಂತಾರೆ.
ಅಲ್ಲ, ಅದನ್ನ ವಾಪಸ್ ಹಾಕ್ಬಿಟ್ಟು.
ಇಲ್ಲ, ಇಲ್ಲಿ ಅಲ್ಲ, ಮಂತ್ರಿಗಳೆಲ್ಲ ಕೇಳ್ರಿ, ಇಲ್ಲಿ ಮಂತ್ರಿಗಳು ನಿಂತಾರೆ, ಉತ್ತರ ಹೇಳ್ತಾರೆ. ಒಂದು ಎರಡು ನಿಮಿಷ ಕೂತ್ಕೊಳ್ಳಿ ಸರ್, ತಾಳ್ಮೆಯಿಂದ ಕೇಳ್ರಲ್ಲ ಸರ್. ಸರ್, ಉತ್ತರ ಹೇಳಿ ಸರ್.
ಆಯ್ತಾ?
ಆಯ್ತಾಯ್ತಾಯ್ತು.
ಈಗ ಮಾನ್ಯ ಉಪಾಧ್ಯಕ್ಷರೇ, ನಮ್ ಡಾಕ್ಟರ್ ಚಂದ್ರು ಅವರು ಅವ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕೇಳಿದ್ರು, ಅದೆಲ್ಲ ಕ್ಲಿಯರ್ ಮಾಡಿದ್ದೀನಿ. ಒಂದೆರಡು ಬೋರ್ವೆಲ್ ಕೊಡಬೇಕು, because of administrative ಮತ್ತು ಇನ್ಕನ್ವೀನಿಯನ್ಸ್ ಆದ್ರಿಂದ.
ಬರ್ರಿ.